ತನ್ನ ಸಹೋದರನಿಗೆ ಟಿಕೆಟ್ ಸಿಗಲಿಲ್ಲವೆಂದು ದಲಿತರಲ್ಲಿ ಎಡಬಲ ವಿಂಗಡಣೆ: ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ಕೆಎಚ್ ಮುನಿಯಪ್ಪನವರು ನಾವು ಒಂದಾಗಿದ್ದೇವೆಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸಚಿವರ ಸಹೋದರ ಬಾಲಾಜಿ ಅವರಿಗೆ ಟಿಕೆಟ್ ಕೊಡಿಸಬೇಕೆಂದು ಪ್ರಯತ್ನಿಸಿ ಕೊನೆಗೆ ಟಿಕೆಟ್ ಸಿಗದಿದ್ದಕ್ಕೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಸಂಬಂಧಿಕರು ಟಿಕೆಟ್ ನೀಡಬಾರದೆಂದು ಘಟಬಂಧನ್ ನಾಯಕರ ಜೊತೆ ಸೇರಿ ದಲಿತರಲ್ಲಿ ಎಡ ಮತ್ತು ಬಲ ಎಂದು ವಿಂಗಡಣೆ ಮಾಡುವುದರ ಮೂಲಕ ದಲಿತರಲ್ಲಿ ಒಡಕು ಮೂಡಿಸುವ ಕೆಲಸಕ್ಕೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮುಂದಾಗಿದ್ದಾರೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕಿಡಿಕಾರಿದರು. ತಾಲೂಕಿನ ಪೆರಮಾಚನಹಳ್ಳಿ ಮತ್ತು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಪ್ರಚಾರ ಮಾಡಿ ಮಾತನಾಡಿ, ತಮ್ಮ ಸಹೋದರನಿಗಾಗಿ ಟಿಕೆಟ್ ಸಿಗುವುದೆಂಬ ನಿರೀಕ್ಷೆಯಲ್ಲಿ ಕೆಎಚ್ ಮುನಿಯಪ್ಪ ಮತ್ತು ತಾವು ಪಕ್ಷದ ಹಾಗೂ ಸರ್ಕಾರದ ಹಿತದೃಷ್ಟಿಯ ಹಿನ್ನೆಲೆಯಲ್ಲಿ ಹಳೆದೆಲ್ಲವನ್ನು ಮರೆತು ಒಂದಾಗಿದ್ದೇವೆಂದು ವಿಧಾನಸಭೆಯಲ್ಲಿ ಮಂತ್ರಿಮಂಡಲದ ಸಭೆಯಲ್ಲಿ ಸೇರಿದಂತೆ ವಿವಿಧ ವಿಚಾರಗಳಲ್ಲಿ ಒಂದಾಗಿದ್ದು, ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರಗಳ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಕೆಎಚ್ ಹಾಗೂ ತಾವು ದುಡಿಯುವುದಾಗಿ ಹೇಳಿದ್ದ ಸುಧಾಕರ್, ತನ್ನ ಸಹೋದರನಿಗೆ ಟಿಕೆಟ್ ಸಿಗದಿರುವುದು ಖಚಿತವಾಗ್ತಿದ್ದಂತೆ ಕೆಎಚ್ ಮುನಿಯಪ್ಪ ಅವರಿಗಾಗಲಿ ಅವರ ಕುಟುಂಬದವರಿಗಾಗಲಿ ಟಿಕೆಟ್ ನೀಡಲೇಬಾರದೆಂದು ಘಟಬಂಧನ್ ನಾಯಕರ ಜೊತೆ ಸೇರಿದ ದಲಿತರಲ್ಲಿ ಒಡಕು ಮೂಡಿಸಿದ್ದು, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಎಡ ಬಲ ಎಂದು ಪರಿಶಿಷ್ಟ ಸಮುದಾಯಕ್ಕೆ ಅನ್ಯಾಯ ಮಾಡುವುದರ ಮೂಲಕ ಮೂರು ನಾಮ ಹಾಕಿದ್ದೀರೆಂದು ಪ್ರತಿಪಕ್ಷ ಕಾಂಗ್ರೆಸ್ ಪಕ್ಷವನ್ನು ಕುಟುಕಿದರು.
ಎಲ್ಲ ಅಣ್ಣ ತಮ್ಮಂದಿರೇ, ಎಲ್ಲ ತಾಯಂದಿರೇ, ಎಲ್ಲ ಎರಡು ಪಕ್ಷದ ಮುಖಂಡರುಗಳೇ, ಕಾಂಗ್ರೆಸ್ ಪಕ್ಷ.
ಕೋಲಾರ ಲೋಕಸಭಾ ಕ್ಷೇತ್ರದ ಎಸ್ಸಿ ಜನರಿಗೆ ಮೂರು ನಾಮ ಹಾಕಿದ್ದು, ಇದರ ಬಗ್ಗೆ ಎಸ್ಸಿ ಜನಾಂಗದ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಬುದ್ಧಿ ಕಲಿಸಬೇಕಾಗಿದೆ ಎಂದರು. ದೇಶದ ರಕ್ಷಣೆ ವಿಚಾರದಲ್ಲಿ ಪಾಕಿಸ್ತಾನ, ಚೀನಾ ಸೇರಿದಂತೆ ಯಾವುದೇ ರಾಷ್ಟ್ರಗಳ ಜೊತೆ ರಾಜಿಯಾಗದೆ ದೇಶದ ರಕ್ಷಣೆ ಮಾಡ್ತಿರುವುದರಿಂದ ದೇಶದ ರಕ್ಷಣೆಗಾಗಿ ಈ ಚುನಾವಣೆ ದೇಶದಲ್ಲಿ ನಡೆಯುತ್ತಿದೆ. ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸುವುದರ ಮೂಲಕ ಪ್ರಧಾನಿ ಮೋದಿ ಅವರ ಕೈ ಬಲಪಡಿಸುವಂತೆ ಕರೆ ನೀಡಿದರು. ಕೇಂದ್ರ ಸರ್ಕಾರದಿಂದ ಕೊಡ್ತಿರುವ 5 ಕೆಜಿ ಅಕ್ಕಿಯನ್ನು ಸಿದ್ದರಾಮಯ್ಯ ನಾವು ಕೊಡ್ತಿದ್ದೇವೆಂದು ಸುಳ್ಳು ಹೇಳಿಕೊಂಡು ಓಡಾಡ್ತಿದ್ದಾರೆ. ಈ ರೀತಿ ಸುಳ್ಳು ಹೇಳುವವರಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ತಕ್ಕ ಬುದ್ಧಿ ಕಲಿಸಬೇಕು ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲುವಿಗೆ ಶ್ರಮಿಸಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕರೆಯಿತರು. ಧಾರ್ಮಿಕ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡ್ತಿರುವ ಹಾಗೂ ಧಾರ್ಮಿಕ ಕ್ಷೇತ್ರ ಮತ್ತು ಸಂಸ್ಕೃತಿಗೆ ಹೆಚ್ಚಿನ ಮನ್ನಣೆ ನೀಡುತ್ತಿರುವ ಏಕೈಕ ನಾಯಕರೆಂದರೆ ಮೋದಿ ಎಂದು ಅವರ ಪರಿಶ್ರಮ ವಹಿಸುತ್ತಿದ್ದು, ಅವರ ಗೆಲುವಿಗಾಗಿ ಹಾಗೂ ಧಾರ್ಮಿಕ ಮನ್ನಣೆ ನೀಡುವಂಥ ನಾಯಕನಿಗೆ ಒಂದು ಮತ ನೀಡುವುದರ ಮೂಲಕ ಅವರನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿಸಬೇಕೆಂದರು. ನಮ್ಮ ದೇಶದಲ್ಲಿ ಅಲ್ಲದೆ ಹೊರ ದೇಶದಲ್ಲಿಯೂ ಅವರಿಗೆ ಅಪಾರ ಗೌರವ ಇದೆ. ಪ್ರಪಂಚದ ಬಹುತೇಕ ರಾಷ್ಟ್ರಗಳ ಅಧ್ಯಕ್ಷ ಹಾಗೂ ಪ್ರಧಾನಿಗಳೊಂದಿಗೆ ಅತ್ಯಂತ ಸ್ನೇಹಮಯ ವಾತಾವರಣವನ್ನು ಸಂಪಾದಿಸಿಕೊಂಡ ಕೀರ್ತಿ ಮೋದಿಯವರದಾಗಿದ್ದು, ಇಡೀ ಜಗತ್ತು ಮೆಚ್ಚುವ ನಾಯಕರು ಯಾರಾದರಿದ್ರೆ ಅದು ಮೋದಿ. ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಮೀಸಲಿಟ್ಟ 11,300 ಕೋಟಿ ಅನುದಾನವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಿದೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಿಜೆಪಿ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮಾತನಾಡಿ, ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲು ನಾವೆಲ್ಲ ಸಕ್ರಿಯವಾಗಿ ಚುನಾವಣೆಯಲ್ಲಿ ದುಡಿದು ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಮತದಾನದ ವೇಳೆ ಪ್ರತಿಯೊಬ್ಬ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ತಮ್ಮ ಮತಗಟ್ಟೆ ವ್ಯಾಪ್ತಿಯಲ್ಲಿ ಕನಿಷ್ಠ 50 ಮತಗಳನ್ನು ಹಾಕಿಸಿ, ಇದರಿಂದ ಮತದಾನ ಶೇಕಡವಾರು ಹೆಚ್ಚಾಗುತ್ತೆ. ಆಗ ಮೋದಿಗೆ ಗೆಲುವು ಸಾಧಿಸಲು ಸುಲಭವಾಗ್ತದೆ ಎಂದು ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ಮೋದಿ ಅವರು ಕೊಟ್ಟ ಭಾಗ್ಯಗಳು ಪ್ರತಿಯೊಬ್ಬರಿಗೂ ತಲುಪುತ್ತಿದ್ದು, ನಮ್ಮ ಗ್ಯಾರಂಟಿ ಮೋದಿ ಅವರಾಗಿದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರ ಉಳಿಯುವುದೇ ಗ್ಯಾರಂಟಿ ಇಲ್ಲ. ಮೋದಿ ಅವರ ಸೇವೆಯನ್ನು ಜನರಿಗೆ ತಲುಪಬೇಕು. ನರೇಂದ್ರ ಮೋದಿ ಅವರ ಯೋಜನೆಗಳು ಪ್ರತಿ ಮನೆಯವರಿಗೆ ಸಿಕ್ಕಿದೆ. ಚುನಾವಣೆ ಮುಗಿದ ಬಳಿಕ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗ್ತದೆ. ರಾಜ್ಯ ಜನತೆ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯಲು ಕಾಯುತ್ತಿದ್ದಾರೆ. ಜಗಮೆಚ್ಚಿದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರತಿಸ್ಪರ್ಧಿಯೇ ಇಲ್ಲವೆಂದರು. ದೇವೇಗೌಡರು 90ರ ವಯಸ್ಸಿನಲ್ಲಿ ದೇಶಕ್ಕಾಗಿ ಹೋರಾಟ ನಡೆಸುತ್ತಿದ್ದಾರೆ. ಮಾಜಿ ಸಿಎಂ ರಾಜ್ಯಕ್ಕಾಗಿ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ. ಮಾಜಿ ಪ್ರಧಾನಿಗಳು ದೇವೇಗೌಡರು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮೋದಿಯನ್ನು ಮಾಡಬೇಕೆಂದು ಹೇಳಿದ್ದಾರೆ. ಅದರಂತೆ ನಾವು ಮನೆಯಲ್ಲಿ ಕೂರದೆ ಮೋದಿ ಅವರಿಗಾಗಿ ಮತಯಾಚನೆ ನಡೆಸಬೇಕಾಗಿದೆ. ಮೋದಿ ಅವರಿಗೆ ಈ ದೇಶವೇ ಕುಟುಂಬವಾಗಿದೆ. ಈ ದೇಶ ಗೆದ್ರೆ ಮಾತ್ರ ದೇಶ ಉಳಿಗಾಲವಿದೆ. ಮುಖಂಡ ಕೊಂಗನಹಳ್ಳಿ ಶಿವರೆಡ್ಡಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಒಂದೆಡೆ ಗ್ಯಾರಂಟಿಗಳನ್ನು ನೀಡಿದಂತೆ ನೀಡಿ ಮತ್ತೊಂದೆಡೆ ಅವುಗಳನ್ನು ಮನೆಯ ಯಜಮಾನರಿಂದ ವಸೂಲಿ ಮಾಡ್ತಿದ್ದು, ಅದು ಪಹಣಿ, ಇ ಸ್ಟ್ಯಾಂಪ್ ಹೆಸರಲ್ಲಿ ತೆರಿಗೆ ವಸೂಲಿ ಮಾಡ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೈವಾರ ಸುಬ್ಬಾರೆಡ್ಡಿ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ಬಿಜೆಪಿ ತಾಲೂಕು ಅಧ್ಯಕ್ಷ ಮಂಜುನಾಥಾಚಾರಿ, ಮಹೇಶ್ ಬೈ, ಶಿವರೆಡ್ಡಿ, ಡಾಬಾ ಮಂಜುನಾಥ್, ಪಾಲೇಪಲ್ಲಿ ಶಿವರೆಡ್ಡಿ, ಶ್ರೀನಾಥ್, ಪೆದ್ದೂರು ನಾಗರಾಜ ರೆಡ್ಡಿ, ಬನಹಳ್ಳಿ ರವಿ, ತಳಗವಾರ ಪ್ರತಾಪ್, ಮಹೇಶ್ ಬೈ, ಪೆರುಮಾಚನಹಳ್ಳಿ ಮತ್ತು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ನಿಡಗುರ್ಕಿ ರವಿ, ವಿನಯ್ ಬಾಬು, ವೀಣಾ ಕೃಷ್ಣೇಗೌಡ, ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷ ಅಶ್ವಥಮ್ಮ, ಮೈಲಾಪುರ ದೇವರಾಜ್, ಕೆಂದನಹಳ್ಳಿ ಹರೀಶ್, ಚೆನ್ನಕೃಷ್ಣಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು, ಜೆಡಿಎಸ್, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಡಿಗ್ರಿ ಪಾಸ್ ಆಗಿ 6 ತಿಂಗಳು ಯಾವುದೇ ಕಾಲೇಜ್ಗೂ ಉದ್ಯೋಗಕ್ಕೂ ಓದಿದ್ರೆ ನಾನು ನಿರುದ್ಯೋಗಿ. ನಾನು 2015ರಿಂದ ಫೈಲ್ ಆಗಿ ಮನೆಯಲ್ಲಿ ಕೆಲಸ ಸಿಗ್ದಿರ ಫೈಲ್ ತಗೊಂಡು ಫ್ಯಾಕ್ಟ್ರಿಗಳು ಇರೋ ಆಫೀಸ್ಗಳು ಗೌರ್ಮೆಂಟ್ಗಿರೋ ಜಾಬ್ಗಳು ಕೈ ಹಾಕಿ ಜಾಬ್ಗಳು ಸಿಗ್ದಿರ ಬಸ್ ಚಾರ್ಜ್ಗಳು ಇಲ್ದಿರ ನಡ್ಕೊಂಡು ಇವತ್ತು ಬಸ್ಗೋಗಿ ಊಟ ಇಲ್ದಿರ ಊರು ಬಂದ್ ಸೇರ್ತಾ ಇರೋರು ನಿರುದ್ಯೋಗಿ ಇಲ್ಲ. ಡಿಗ್ರಿ ಪಾಸ್ ಆದವನು ಇವತ್ತು ಡಿಗ್ರಿ
ಗಳಲ್ಲಿ ಒಂದೊಂದು ಚುನಾವಣೆ ಒಂದೊಂದು ರೀತಿಯ ಶೈಲಿಯ ಮಹತ್ವವನ್ನು ಪಡ್ಕೊಂಡಿರ್ತಾರೆ. ಆದರೆ ಲೋಕಸಭಾ ಚುನಾವಣೆ ನಾವು ಯಾಕೆ ಅಷ್ಟೊಂದು ಮಹತ್ವವಾದಂಥ ಚುನಾವಣೆ ಅನ್ನುವಂಥದ್ದು, ಆದರೆ ಲೋಕಸಭಾ ಚುನಾವಣೆಯಲ್ಲಿ ನಾವು ಹಾಕುವಂಥ ಒಂದೊಂದು ಮತ ದೇಶದ ಭದ್ರತೆಗಾಗಿ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ದೇಶದ ಭದ್ರತೆಗಾಗಿ ನಾವು ಈ ಲೋಕಸಭಾ ಚುನಾವಣೆಯನ್ನ ಸೂಕ್ತವಾದಂಥ ಅಭ್ಯರ್ಥಿ ಯಾರು, ಸೂಕ್ತವಾದಂಥ ವ್ಯಕ್ತಿ ಯಾರು ಅಂತ ಹೇಳಿದ್ರೆ, ಕಳೆದ 10 ವರ್ಷಗಳಿಂದ ನಮ್ಮನ್ನ ಆಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಆಯ್ಕೆ ಮಾಡಬೇಕಾಗಿದೆ. ದೇಶದ ಭದ್ರತೆಗಾಗಿ, ದೇಶದ ಸುರಕ್ಷತೆಗಾಗಿ ನಾವು ಈ ಲೋಕಸಭಾ ಚುನಾವಣೆಯನ್ನ ಬಹಳ ಮಹತ್ವದ ಅಂತ ಹೇಳಿ ನಾವು ತೀರ್ಮಾನ ಮಾಡಬೇಕಾಗ್ತದೆ. ಬಹಳ ಇವತ್ತು ದೇಶದ ಅಭಿವೃದ್ಧಿಗಾಗಿ ಈ ಒಂದು ಚುನಾವಣೆಯನ್ನ ನಾವು ಆಯ್ಕೆ ಮಾಡಬೇಕಾಗಿದೆ. ಬಹುಶಃ ದೇಶದ ಭದ್ರತೆಗಾಗಿ, ದೇಶದ ಸುರಕ್ಷತೆಗಾಗಿ, ದೇಶದ ಅಭಿವೃದ್ಧಿಗಾಗಿ ಇವತ್ತು ಕಳೆದ 10 ವರ್ಷಗಳಿಂದ ಇರ್ತಕ್ಕಂಥ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರನ್ನ ಮತ್ತೆ ಮೂರನೇ ಬಾರಿಗೆ ನಾವು ಆಯ್ಕೆ ಮಾಡಬೇಕಾಗಿದೆ. ಬಹುಶಃ ಇಡೀ ಜಗತ್ತಲ್ಲಿ ನಮ್ಮ ದೇಶದಲ್ಲಿ ಕೂಡ ನಾವು 18 ಪ್ರಧಾನಮಂತ್ರಿಗಳನ್ನ ನಾವು ನೋಡಿದ್ದೇವೆ. ಆದ್ರೆ ಇವತ್ತು 18ನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಹುಶಃ ಇಡೀ ಪ್ರಪಂಚದಲ್ಲೇ ಇಂಥ ಒಂದು ದೇಶದ ಪ್ರಧಾನಮಂತ್ರಿಯನ್ನ ಇಡೀ ಜಗತ್ತು ಮೆಚ್ಚುತ್ತದೆ ಅಂತ ಹೇಳಿದ್ರೆ ಬಹುಶಃ ಅದು ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಮಾತ್ರ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಇವತ್ತು ಎಲ್ಲ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳ ಇವತ್ತು ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಇವತ್ತು ಎಲ್ಲರೂ ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಹೆಚ್ಚು ಗೌರವವನ್ನ ಕೊಡ್ತಾರೆ, ಹೆಚ್ಚು ಪ್ರೀತಿಸ್ತಾರೆ, ಹೆಚ್ಚು ವಿಶ್ವಾಸ ಅವ್ರ ಮೇಲೆ ಇದೆ, ಎಷ್ಟು ಗೌರವ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನೋಡಿ, ಉಕ್ರೇನಲ್ಲಿ ಒಂದು ಯುದ್ಧ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.